ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಗೆಳೆಯ ಫಾರೂಕ್ ಅಬ್ದುಲ್ಲಾ. ಇವತ್ತು ಕಲಘಟಗಿ ಹಸುಗಳ ಪೇಟೆಯಲ್ಲಿ ಬಂದಿದ್ದೇನೆ ನೋಡಿ. ಇಲ್ಲಿ ಪ್ರತಿ ಮಂಗಳವಾರ ಹಸುಗಳ ಪೇಟೆ ಆಗುತ್ತೆ, ಎತ್ತಿನ ಪೇಟೆ ಕೂಡ ಆಗುತ್ತೆ. ಇಲ್ಲಿ ಒಂದಿಷ್ಟು ಸಪ್ರೇಟ್ ಆಗಿ ಈ ಕಡೆ ನಿಮಗೆ ಹಸುಗಳು ಸಿಗುತ್ತೆ. ಬನ್ನಿ, ಇವತ್ತಿನ ಸಂತೆಯಲ್ಲಿ ಹಸುಗಳು ಏನ್ ರೇಟಲ್ಲಿ ಮಾರಾಟ ಆಗುತ್ತೆ ಅಂತ ಈ ವಿಡಿಯೋದಲ್ಲಿ ವಿವರವಾಗಿ ಮಾಹಿತಿ ಕೊಟ್ಟಿರ್ತೀನಿ. ನನ್ನ ವಿಡಿಯೋ ಎಲ್ಲ ನಿಮ್ಗೆಲ್ಲ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್.
ಹೇಳಿ ಸರ್.
ಫ್ರೆಂಡ್ಸ್, ಇಲ್ಲೊಂದಿಷ್ಟು ಹಸುಗಳಿದೆ, ಬ್ರದರ್ ತಂದಿದ್ದಾರೆ. ಫಸ್ಟ್ ಹಸು ತೋರಿಸ್ತೀನಿ ನೋಡಿ ನಿಮ್ಗೆ, ಈ ತರ ಇದೆ. ಇದು ಜವಾರಿನಾ ಯಾವ್ದಣ್ಣ?
Jersey Jersey Jersey.
Jersey. Okay, ಎಷ್ಟನೇ ಸೂಲಿಂದ ಅಣ್ಣ ಇದು?
ಮೂರನೇ ಸೂಲು.
ಮೂರನೇ ಸೂಲಿಂದ.
ಮೂರನೇ ಸೂಲು.
ಕರು ಹಾಕಿ ಎಷ್ಟು ದಿವಸ ಆಯ್ತಣ್ಣ ಅದು?
ಕರು ಹಾಕಿ 15 ದಿವಸ ಆಯ್ತಣ್ಣ.
15 ದಿವಸ ಆಯ್ತಾ?
5-5 ಲೀಟರ್ ಹಾಲಿದೆ.
ಎಷ್ಟಾಯ್ತಣ್ಣ ಹಾಲು?
5-5 ಲೀಟರ್ ಹಾಲಿದೆ.
5 ಲೀಟರ್ ಒಪ್ಪತ್ತಿಗೆ.
ಒಂದ್ ಟೈಮ್ 5 ಲೀಟರ್ ಹಾಲಿದೆ.
ಒಪ್ಪತ್ತಿಗೆ 5 ಲೀಟರ್ ಅಂತಾರೆ ನೋಡಿ. ಎರಡು ಸೇಮ್ ಸೇರಿ 10 ಲೀಟರ್ ಬರ್ಬೋದಾ?
10 ಲೀಟರ್ ಹಾಲು ಬರ್ತದೆ.
ಓಕೆ, ಏನ್ ಹೇಳ್ತಾರಣ್ಣ ವ್ಯಾಪಾರ?
ರೇಟ್ ಅಣ್ಣ 42,000 ಹೇಳ್ತೇನೆ.
42,000. ಫ್ರೆಂಡ್ಸ್, ಈ ಹಸು 42,000 ಹೇಳ್ತಾರೆ ನೋಡಿ.
42,000 ಹೇಳ್ತೇನೆ.
ಓಕೆ, ಎಷ್ಟು ಬಂದ್ರೆ ಬಿಡ್ತೀವಣ್ಣ ಫೈನಲ್?
ಫೈನಲ್ ಅಲ್ಲೇ ಹೆಚ್ಚು ಕಮ್ಮಿ ಅಣ್ಣ.
ಒಂದು ಅಂದಾಜು?
ಅಂದಾಜು ಒಂದ್ 38,000 ಬಂದ್ರೆ ಬಿಡ್ತಾನೆ.
38,000. ಫ್ರೆಂಡ್ಸ್, ಈ ಹಸು 38,000 ಆದ್ರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡಿ.
38,000.
ನೀವು ರೈತರ ವ್ಯಾಪಾರ ಮಾಡ್ತೀರಾ?
ರೈತರಣ್ಣ, ರೈತರ.
ರೈತರ. ಓಕೆ, ಇದು ಒಂದೇ ತಂದಿರಾ ಇನ್ನೂ ತಂದಿದ್ದೀರಾ?
ಇದು ಒಂದೇ ಒಂದೇ ಇದೆ.
ಒಂದೇನಾ?
ಹಾ,
ಓಕೆ, 38 ಆದ್ರೆ ಫೈನಲ್ ಬಿಡ್ತೀರಾ?
38 ಆದ್ರೆ ಫೈನಲ್ ಕೊಡ್ತೀವಿ.
ನಿಮ್ಮ ಮೊಬೈಲ್ ನಂಬರ್ ಹೇಳಿ.
6361726138.
ನಿಮ್ಮ ಹೆಸರು?
ಮಕ್ತುಮ್ ಹುಸೇನ್, ಕೌಲೋಡ.
ಯಾವೂರು? ಫ್ರೆಂಡ್ಸ್, ಇಲ್ಲೊಂದು ಹಸು ಇದೆ. ಇದು ಜವಾರಿನಾ?
ಜವಾರಿ.
ಓಕೆ, ಎಷ್ಟನೇ ಸೂಲಿಂದ ಅಣ್ಣ ಇದು?
ಮೂರನೇ ಸೂಲ.
ಮೂರನೇ ಸೂಲು. ಹಾಯದೇನಿಲ್ಲ ಅದು?
ಐದರ.
ಗೊಬ್ಬದ ಅಣ್ಣ? ಗೊಬ್ಬೈತಾ? ಓಕೆ, ಇನ್ನ ಎಷ್ಟು ದಿವಸ ಹೋಗ್ಬೋದಣ್ಣ?
ನಮ್ದ 15-20 ದಿನ.
15-20 ದಿವಸ. ಏನ್ ಹೇಳ್ತೀರಾ ವ್ಯಾಪಾರ?
ಅವರ 35,000 ಹೇಳಿ.
35,000. ಫ್ರೆಂಡ್ಸ್, ಈ ಹಸು 35,000ನಾ? ಎಷ್ಟು ಬಂದ್ರೆ ಕೈ ಬಿಡ್ತೀರಾ?
30 ಮ್ಯಾಲ ಬಂದ್ರ.
30ರ ಮೇಲೆ ಬಂದ್ರೆ ಕೈ ಬಿಡ್ತೀರಾ? ಓಕೆ ಫ್ರೆಂಡ್ಸ್, ಈ ಹಸು 30ರ ಮೇಲೆ ಆದ್ರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡಿ. ಓಕೆ, ನಿಮ್ ಮೊಬೈಲ್ ನಂಬರ್ ಹೇಳ್ತೀರಾ? ನೆನಪೈತಿ ಇಲ್ಲ?
ನೆನಪಿಲ್ಲ, ನಿಮ್ ಫೋನಿಗೆ ಹೊಡ್ಕೋಬೇಕು.
ಹೌದಾ, ಇರ್ಲಿ, ನೆನಪಿಲ್ಲ ಅಂತಾರೆ, ನಡೀತೈತೆ ಅಣ್ಣ.
ನಡೀತೈತೆ.
ನಿಮ್ಮ ಹೆಸರು?
ಗುರುನಾಥ್.
ಫ್ರೆಂಡ್ಸ್, ಇಲ್ಲೊಂದ್ ಎರಡು ಹಸುಗಳಿದೆ, ಏನ್ ಹೇಳ್ತಾರೆ ಕೇಳೋಣ. ಜವಾರಿ ಮತ್ತೆ ಜರ್ಸಿ ಕ್ರಾಸ್ ಇದೆ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ? ಯಾವೂರು?
ಹೇಳ್ತಪ್ಪ.
ಓಕೆ, ಈ ಎರಡು ಹಸು ತಂದಿರಣ್ಣ?
ಹ್ಞೂ ರೀ, ಎರಡು.
ಇದು ಎಷ್ಟನೇ ಸೂಲಿಂದ ಅಣ್ಣ ಹಸು?
ಮೂರನೇ ಸಲ.
ಮೂರನೇ ಸೂಲ. ಮತ್ತೆ ಗೊಬ್ಬದ ಅಣ್ಣ?
ಗಬ್ಬಡ್ರಿ.
ಇನ್ನು ಎಷ್ಟು ದಿವಸ ಹೋಗ್ಬೋದು?
ಇನ್ನೊಂದು 15 ದಿನ.
15 ದಿವಸ. ಓಕೆ,
ಮೊದಲು
ಈ ವ್ಯಾಪಾರಣ್ಣ?
38 ಹೇಳಿ.
38,000ಣ್ಣ. ಓಕೆ, ಎಷ್ಟು ಬಂದ್ರೆ ಕೈ ಬಿಡ್ತೀಯಣ್ಣ?
35.
35,000ಣ್ಣ. ಫ್ರೆಂಡ್ಸ್, ಈ ಹಸು 35,000 ಆದ್ರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡಿ. ಇದು ನಿಮ್ದೇನಾ?
ಹಾಂ, ಅದು.
ಇದು ಎಷ್ಟನೇ ಸೂಲಿಂದ ಅಣ್ಣ?
ಅದು ಮೂರನೇ ಸಲ.
ಮೂರನೇ ಸೂಲು. ಕರ ಅದ್ರದೇ ಅಣ್ಣ?
ಸರ್, ಅದು
ಎಷ್ಟು ದಿವಸ ಆಯ್ತಣ್ಣ ಕರ ಹಾಕಿ?
ಒಂದು ಎರಡು 2 ತಿಂಗಳು.
2 ತಿಂಗಳ, 2.5 ತಿಂಗಳಣ್ಣ. ಓಕೆ, ವ್ಯಾಪಾರ ಅಣ್ಣ?
ಅದು 38 ಅದು 38.
38. ಎಷ್ಟು ಬಂದ್ರೆ ಬಿಡ್ತೀಯಣ್ಣ?
ಅದು 35ರ ಮೇಲೆ.
35ರ ಮೇಲೆ. ಫ್ರೆಂಡ್ಸ್, ಈ ಹಸು ಕೂಡ 35,000 ಫೈನಲ್ ಆಗಿ ಬಿಡ್ತಾರಂತ ನೋಡಿ.
ಕಲರ್ ಬರೋಲ್ಲ.
ಓಕೆ, ನಿಮ್ಮ ಮೊಬೈಲ್ ನಂಬರ್ ಹೇಳ್ತೀರಾ?
808863389.
ರೈತರ ವ್ಯಾಪಾರ ಮಾಡ್ತೀರಾ?
ರೈತರು.
ರೈತರ. ಓಕೆ
ಮುಂದ್ ಬಾಯ್ ಕಡೆ.
ಫ್ರೆಂಡ್ಸ್, ಇಲ್ಲೊಂದು ಹಸು ತಂದಿದ್ದಾರೆ ಬ್ರದರ್. ಫಸ್ಟ್ ಬ್ರದರ್ ಪರಿಚಯ ಮಾಡ್ಕೊಳ್ಳೋಣ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ಹಾ ನಮಸ್ಕಾರ. ಕಲ್ಲನಗೂಡ ಅವ್ರ ಕಡ್ಲಿ, ಮಾಚಾಪುರ, ಕಲಘಟಗಿ ತಾಲೂಕು.
ಯಾವೂರು? ಯಾವ ತಾಲೂಕಾ? ಕಲಘಟಗಿ ತಾಲೂಕು, ಧಾರವಾಡ ಜಿಲ್ಲೆನಾ?
ಹಾ ಹಾ.
ಓಕೆ, ಇದು ವ್ಯಾಪಾರಕ್ಕೆ ತಂದಿರಣ್ಣ? ಎಷ್ಟನೇ ಸೂಲಿಂದ ಅಣ್ಣ ಇದು?
ಇದು ಚೊಚ್ಚಲ್ಕರಣ ಒಂದೇ ಸಲ.
ಚೊಚ್ಚಲ್ಕರ ಒಂದನೇ ಸೂಲು. ಇನ್ನು ಹಲ್ ಮಾಡೈತಿ ಇಲ್ಲ ಅಣ್ಣ?
ಎರಡಲ್ಲ ಐತಣ್ಣ.
ಎರಡಲ್ಲ.
ಹಾ.
ಇನ್ನು ಎಷ್ಟು ದಿವಸ ಹೋಗ್ಬೋದಣ್ಣ ಇದು?
ಇದು ಇನ್ನೊಂದ್ 20 ದಿವಸ ಟೈಮ್.
ಇನ್ನೊಂದು 20 ದಿವಸ. ಫ್ರೆಂಡ್ಸ್, ಇನ್ನೊಂದು 20 ದಿವಸ ಅಂತಾರೆ ನೋಡಿ. ಈ ತರ ಇದೆ ಹಸು. ವ್ಯಾಪಾರ ಅಣ್ಣ?
ಇದು 85 ಹೇಳತ್ತ.
85,000.
ಹಾ.
ಓಕೆ ಅಣ್ಣ, ಎಷ್ಟು ಬಂದ್ರೆ ಬಿಡ್ತೀಯ ಫೈನಲ್?
ಇದು 80ರ ಮುಂದ್ ಬಂದ್ರೆ ಬಿಡ್ದ.
80ರ ಮೇಲೆ. ಓಕೆ ಫ್ರೆಂಡ್ಸ್, ಈ ಹಸು 80,000 ಮೇಲೆ ಆದ್ರೆ ಫೈನಲ್ ಆಗಿ ಬಿಡ್ತಾರಂತ ನೋಡಿ. ಓಕೆ, ನಿಮ್ಮ ಹೆಸರು ಮೊಬೈಲ್ ನಂಬರ್ ಹೇಳಿ.
ಅಲ್ಲನ್ ಕೂಡ ಅವ್ರ ಕಡ್ಲಿ 7676292921.
ಓಕೆ, ರೈತರ?
ಹಾ ರೈತರ.
ಓಕೆ ಫ್ರೆಂಡ್ಸ್, ಇಲ್ಲೊಂದು ಹಸು ಇದೆ, ಬ್ರದರ್ ತಂದಿದ್ದಾರೆ. ಏನ್ ಹೇಳ್ತಾರೆ ಕೇಳೋಣ. ಫಸ್ಟ್ ಹಸು ತೋರಿಸ್ತೀನಿ ನೋಡಿ ನಿಮ್ಗೆ. ಈ ತರ ಇದೆ. ಎಷ್ಟನೇ ಸೂಲಿಂದ ಅಣ್ಣ ಇದು?
ಎರಡನೇ ಸಲ.
ಎರಡನೇ ಸೂಲ. ಮತ್ತೆ ಗೊಬ್ಬದ ಅಣ್ಣ ಇದು?
ಹಾ, ಗಬ್ಬಿದೆ.
ಇನ್ನು ಎಷ್ಟು ದಿವಸ ಹೋಗ್ಬೋದು?
ಇನ್ನ 1.5 ತಿಂಗಳು ಹೋಗ್ತೈತನ.
1.5 ತಿಂಗಳ. ಹಾಲಿಗೆ ಹೆಂಗೈತೆ ಅಣ್ಣ ಇದು?
ಫಸ್ಟ್ನೇ ಸಲ 8 ಲೀಟರ್ ಹಿಂಡೈತನ
8 ಲೀಟರ್ ಐತೆ ಒಪ್ಪತ್ತಿಗೆ.
ಒಪ್ಪತ್ತಿಗೆ.
ಓಕೆ, ಒಪ್ಪತ್ತಿಗೆ 8 ಲೀಟರ್ ಅಂತಾರೆ. ಚೂರು ಹಚ್ಕೊಂಡ್ ಬರ್ಬೋದು. ವ್ಯಾಪಾರ ಅಣ್ಣ?
90 ಹೇಳ್ತೇವ.
90,000 ಅಣ್ಣ. ಇದು ಜೆರ್ಸಿಗೆ ಬರ್ತದೆ HF ಅಣ್ಣ?
HF 90% HF ಐತಿ.
HF 90% HF. Okay ಅಣ್ಣ, ಎಷ್ಟಾದ್ರೂ ಬಿಡ್ತೀರಾ ಫೈನಲ್?
ಫೈನಲ್ ಒಂದು 80 ಆದ್ರೆ ಬಿಟ್ಟು.
80,000. ಫ್ರೆಂಡ್ಸ್, ಈ ಹಸು 80,000 ಆದ್ರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡಿ. ಓಕೆ, ನಿಮ್ಮ ಮೊಬೈಲ್ ನಂಬರ್ ಹೇಳ್ತೀರಾ?
ಹಾ, ಹೇಳಿ. 829667735.
ನಿಮ್ಮ ಹೆಸರು?
ಸಂದೀಪ್ ತೋರ್ಲಿಕ.
ಓಕೆ, ಏನ್ ಜ್ಯೂಸ್ ಕುಡಿತಾ ಇದ್ದೀರಾ? ಕಡೆ ಕಡೆ ಬಿಸಿಲು ಜಾಸ್ತಿ ಇದೆ.
ಏ ತಡ್ರಿ ತಡ್ರಿ.
ಫ್ರೆಂಡ್ಸ್, ಇಲ್ಲೊಂದು ಹಸು ತಂದಿದ್ದಾರೆ ಅಣ್ಣವರು. ಏನ್ ಹೇಳ್ತಾರೆ ಕೇಳೋಣ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ. ವಿಠಲ್.
ವಿಠಲ್. ಯಾವ್ರು?
ತಂಬೂರು.
ಹಿಂಗ್ ಹಿಡ್ಕೊಳ್ಳಿ ಮೈಕ್.
ವಿಠಲ್.
ಏನ್ ಹೇಳ್ತೀರಣ್ಣ ವ್ಯಾಪಾರ?
ಈಗ 55.
55. ಎಷ್ಟನೇ ಸೂಲಿಂದ ಅಣ್ಣ ಇದು?
ಇದು ಎರಡನೇ ಸಲಿಂದ್ರಿ ಇದು.
ಎರಡನೇ ಸೂಲ.
ಹಾ.
ಓಕೆ, ಎರಡನೇ ಸೂಲಿಂದ ಅಂತ ನೋಡಿ. ಗೊಬ್ಬ ಇದೆ ಅಣ್ಣ?
ಹಾ, ಕಬ್ಬ ಐತ್ರಿ.
ಇನ್ನು ಎಷ್ಟು ದಿವಸ ಹೋಗ್ಬೋದಣ್ಣ?
ಇನ್ನೊಂದು 15 ದಿವಸ ಹೋಗ್ಬೋದ್ರಿ.
ಇನ್ನೊಂದು 15 ದಿವಸನಾ?
ಹಾ.
ಓಕೆ, ವ್ಯಾಪಾರ ಅಣ್ಣ?
ವ್ಯಾಪಾರ 55 ಹೇಳ್ತೇವ್ರಿ.
55,000.
ಹಾ.
ಓಕೆ, ಎಷ್ಟು ಬಂದ್ರೆ ಕೈ ಬಿಡ್ತೀಯಣ್ಣ?
ಒಂದ್ 42 ಬಂದ್ರೆ ಬಿಡ್ತೇವ್ರಿ.
42. ಫ್ರೆಂಡ್ಸ್, ಈ ಹಸು 42,000 ಆದ್ರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡಿ. ಓಕೆ, ನಿಮ್ಮ ಮೊಬೈಲ್ ನಂಬರ್ ಹೇಳಿ.
8746969003.
ಫ್ರೆಂಡ್ಸ್, ಕಲಘಟಗಿ ಹಸುಗಳ ಸಂತೆ ವಿಡಿಯೋ ನಿಮ್ಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ. ನನ್ನ ವಿಡಿಯೋ ಎಲ್ಲ ನಿಮ್ಗೆಲ್ಲ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್. ಫ್ರೆಂಡ್ಸ್, ಇಲ್ಲೊಂದಿಷ್ಟು ಹಸುಗಳಿದೆ. ಅಣ್ಣವರು ಹಸುಗಳು ವ್ಯಾಪಾರ ಮಾಡ್ತಾರೆ. ಫಸ್ಟ್ ಅಣ್ಣವ್ರ ಪರಿಚಯ ಮಾಡ್ಕೊಳ್ಳೋಣ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ ಅಣ್ಣ. ಈಶ್ವರ.
ಯಾವೂರು?
ಅಡಿ ಸೋಮಪುರ.
ಓಕೆ, ಎಷ್ಟು ಹಸು ತಂದಿರಲ್ಲ ಅಲ್ಲಿ ಕಲಘಟಗಿ ಸಂತೆಗ?
ಇಲ್ಲಿ ಐದು ಐದು ಐದು.
5 ಹಸುಗಳು. ಇದು ಎಷ್ಟನೇ ಸೂಲಿಂದ ಅಣ್ಣ?
ಇದು ಎರಡನೇ ಕರ.
ಎರಡನೇ ಸೂಲಿಂದ. ಗೊಬ್ಬರದ ಅಣ್ಣ?
ಆ ಗಬ್ಬ.
ಇನ್ನು ಎಷ್ಟು ದಿವಸ ಹೋಗ್ಬೋದಣ್ಣ?
ಇನ್ನೊಂದು 8-10 ದಿನ.
ಇನ್ನೊಂದು 8-10 ದಿವಸನಾ? ಹಾಲಿಗೆ ಹೆಂಗೈತೆ ಅಣ್ಣ ಇದು?
ಇದು ಐದೈದು ಕೊಟ್ಟ ನೋಡೋಣ ಚೊತ್ತಲ್ ಕರ.
ಒಪ್ಪತ್ತಿಗೆ 5?
ಹಾ.
ಓಕೆ, ಒಪ್ಪತ್ತಿಗೆ 5 ಲೀಟರ್ ಅಂತಾರೆ. ಚೂರು ಹೆಚ್ಕೊಂಡ್ ಬರ್ಬೋದು. ವ್ಯಾಪಾರ ಅಣ್ಣ?
ವ್ಯಾಪಾರ ಇದಕ್ಕೆ 65 ಐತೆ.
65,000. ಓಕೆ, ಎಷ್ಟು ಬಂದ್ರೆ ಕೈ ಬಿಡ್ತೀರಣ್ಣ ಫೈನಲ್?
ಬಟ್ 50ರಿಂದ ಮುಂದೆ ಬಂದು ಬಿಡ್ತೇವೆ ನೋಡೋಣ.
50ರಿಂದ ಮುಂದೆ. ಓಕೆ, ಇದೆ ಅಣ್ಣ?
ನೋಡೋಣ. ಹಾ, ಇದು ನಮ್ದಣ್ಣ.
ಇದು ಕರ ಹಾಕೈತೆ ಅಣ್ಣ?
ಹಾ, ಕರ ಆಯ್ತು ನೋಡೋಣ.
ಎಷ್ಟು ದಿವಸದ ಅಣ್ಣ ಅದು ಕರ?
ಇದು 8-10 ದಿನ ನೋಡೋಣ.
8 ದಿವಸ ಆಯ್ತಾ? ಓಕೆ, ಎಷ್ಟನೇ ಸೂಲಿಂದ ಅಣ್ಣ ಅದು ಕರ ಹಾಕಿರೋದು?
ಇದು ಎರಡನೇದಣ್ಣ ಇದು.
ಎರಡನೇ ಸೂಲ?
ಹಾ, ಗೀರು ಹಾಕೋಣ.
ಯಾವ್ದಣ್ಣ ಅದು?
ಗೀರ್ ಗೀರ್.
ಗೀರೆಲ್ಲ ಕ್ರಾಸ್ ಬರ್ಬೋದು. ಹಾಲು ಹೆಂಗೈತೆ ಅಣ್ಣ ಇದು?
ಇದು ನಾಲ್ಕು ನಾಲ್ಕು ಐತೆ ನೋಡೋಣ ಹೊತ್ತಿಗೆ.
ಒಪ್ಪತ್ತಿಗೆ 4?
ಹಾ.
ಓಕೆ, ವ್ಯಾಪಾರ ಅಣ್ಣ?
ವ್ಯಾಪಾರ ಇದಕ್ಕೆ ನಾ 52 ಹೇಳ್ತೀವಿ.
52,000 ಹೇಳ್ತಾರೆ ಅಣ್ಣ. ಎಷ್ಟು ಬಂದ್ರೆ ಕೈ ಬಿಡ್ತೀರಾ?
ಒಟ್ಟು 45 ಬಂದು ಕೊಡ್ತೀವಿ ನೋಡೋಣ.
ಫ್ರೆಂಡ್ಸ್, ಈ ಹಸು 45,000 ಆದ್ರೆ ಫೈನಲ್ ಆಗಿ ಬಿಡ್ತಾರಂತೆ. ಇನ್ನೊಂದಿಷ್ಟು ಹಸುಗಳಿದೆ, ನೋಡೋಣ ಬನ್ನಿ. ನೋಡಿ ಬರೋ. ಇದು ಎಷ್ಟನೇ ಸೂಲಿಂದ ಅಣ್ಣ ಹಸು?
ಇದು ಮೂರನೇದಣ್ಣ.
ಮೂರನೇದ. ಇದು ಕರ ಹಾಕಿದೆ.
ಹಾ ಅಣ್ಣ.
ಇದು ಎಷ್ಟು ದಿವಸ ಆಯ್ತಣ್ಣ ಕರ ಹಾಕಿ?
ಇದು 15 ದಿನ ಆತಣ್ಣ.
15 ದಿವಸ. ಏನ್ ಹೇಳ್ತಾರಣ್ಣ ವ್ಯಾಪಾರ?
ಇದಕ್ಕೆ 35 ಹೇಳ್ತೀವಣ್ಣ.
35,000. ಹಾಲಿಗೆ ಹೆಂಗೈತೆ ಅಣ್ಣ?
ಹಾಲಿಗೆ ಮೂರ್ ಮೂರ್ ಐತೆ ನೋಡೋಣ.
ಮೂರಾ?
ಹ್ಞೂ.
ಓಕೆ, ವ್ಯಾಪಾರ ಅಣ್ಣ?
ವ್ಯಾಪಾರ 35 ಹೇಳ್ತೀವಿ ಅಂತ ಹೇಳಿ.
35,000. ಎಷ್ಟು ಬಂದ್ರೆ ಕೈ ಬಿಡ್ತಾಣ?
ಅಲ್ಲೇ 30ರಿಂದ ಮುಂದೆ ಬಂದು ಕೊಡ್ಕೊತೀವಿ ನೋಡೋಣ.
30ರಿಂದ ಮುಂದೆ. ಓಕೆ, 30,000 ಹೆಚ್ಚು ಕಮ್ಮಿ ಅಂತಾರೆ ನೋಡಿ. ಶಿವಣ್ಣ.
ಅವಲ್ಲಣ್ಣ.
ಫ್ರೆಂಡ್ಸ್, ಇಷ್ಟೆಲ್ಲ ಹಸುಗಳು ತೋರಿಸಿದ್ದೇನೆ. ಈ ತರ ಹಸುಗಳು ಏನಾದ್ರು ಬೇಕಾದ್ರೆ ಅಣ್ಣವ್ರಿಗೆ ಕರೆ ಮಾಡ್ಬೋದು. ಅಣ್ಣ, ಇಲ್ಲಿ ಪ್ರತಿ ಸಂತೆ ಇರ್ತೀರಾ ನೀವು?
ನೋಡೋಣ, ವಾರ ಇರ್ತೀವಿ.
ಓಕೆ, ವಾರ ವಾರ ಇಲ್ಲೇ ಇರ್ತೀರಾ. ಓಕೆ, ಎಷ್ಟು ಗಂಟೆಯಿಂದ ಶುರು ಆಗುತ್ತೆ ಅಣ್ಣ ಬೆಳಗ್ಗೆ ಇಲ್ಲಿ?
ಇದು ಬೆಳಗ್ಗೆ 10 ಗಂಟೆಯಿಂದ 4 ಗಂಟೆ ಮಟ್ಟ ಅಣ್ಣ.
ಬೆಳಗ್ಗೆ 10ರಿಂದ 4 ಗಂಟೆ ಸಾಯಂಕಾಲ. ಓಕೆ, ನಿಮ್ಮ ಹೆಸರು, ಮೊಬೈಲ್ ನಂಬರ್ ಹೇಳಿ.
ನಮ್ಮ ಮೊಬೈಲ್ ನಂಬರ್ 63 63 77 77 ಲಾಸ್ಟ್ 48.
48. ಫ್ರೆಂಡ್ಸ್, ಇಲ್ಲೊಂದು ಹಸು ತಂದಿದ್ದಾರೆ ಬ್ರದರ್. ಹಸು ತೋರಿಸ್ತೀನಿ ನೋಡಿ ನಿಮ್ಗೆ. ಇದು ಜರ್ಸಿ ಅಣ್ಣ?
ಹಾ, ಜರ್ಸಿ ಅಣ್ಣ.
ಎಷ್ಟನೇ ಸೂಲಿಂದ ಅಣ್ಣ ಇದು?
ಇದು ಎರಡನೇ ಕರಣ.
ಎರಡನೇ ಸೂಲು.
ಹಾ.
ಮತ್ತೆ ಗೊಬ್ಬೈತೆ ಅಣ್ಣ?
ಹಾ, ಗಬ್ಬ ಐತೆ, ಇನ್ನೊಂದು ವಾರ ಹೋಗೈತಿ ಕರಕ್ಕೆ.
ಓಕೆ, ಹಾಲಿಗೆ ಹೆಂಗೈತೆ ಅಣ್ಣ ಇದು?
ಹಾಲಿಗೆ 5-6 ಐತೆ ಹಾಲು.
5-6 ಒಪ್ಪತ್ತಿಗೆ?
ಇಲ್ಲ, ಹಾ, ಒನ್ ಟೈಮ್ಗೆ ಐತಿ.
ಒಂದ್ ಟೈಮ್ಗೆ 5-6 ಅಂತಾರೆ ನೋಡಿ. ಚೂರು ಹಚ್ಕೊಂಡ್ ಬರ್ಬೋದು. ರೈತರ ವ್ಯಾಪಾರಸ್ಥರ ಅಣ್ಣ?
ಯಾವ ರೈತ.
ರೈತರ. ಓಕೆ, ವ್ಯಾಪಾರ ಅಣ್ಣ?
ಹಾ, ವ್ಯಾಪಾರ ಈಗ ಫೈನಲ್ ರೀ.
ಎಷ್ಟು ಹೇಳಿರ ವ್ಯಾಪಾರ?
ಇದಕ್ಕ 40.
40. ಎಷ್ಟಾದ್ರೂ ಕೈ ಬಿಡ್ತೀರಾ ಫೈನಲ್?
38 ಅದಾವ ರೀ.
38. ಫ್ರೆಂಡ್ಸ್, ಹಸು 38,000 ಆದ್ರೆ ಫೈನಲ್ ಆಗಿ ಬಿಡ್ತಾರ ಅಂತ ನೋಡಿ. ಓಕೆ, ನಿಮ್ಮ ಹೆಸರು, ಮೊಬೈಲ್ ನಂಬರ್ ಹೇಳಿ.
ನಮ್ಮ ಹೆಸರು ಸಿದ್ದಾರೂಢ ಹೆಬ್ಬಳ್ಳಿ. 9916093718.
ಓಕೆ ಫ್ರೆಂಡ್ಸ್, ಇಲ್ಲೊಂದು ಹಸು ತಂದಿದ್ದಾರೆ ಅಣ್ಣವರು. ಫಸ್ಟ್ ಅಣ್ಣವ್ರ ಪರಿಚಯ ಮಾಡ್ಕೊಳ್ಳೋಣ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ. ಶೇಖಪ್ಪ.
ಯಾವ್ರು?
ಗುರುವಿನಕೊಪ್ಪ.
ಓಕೆ, ಏನ್ ಹೇಳ್ತೀರಣ್ಣ ಹಸು ವ್ಯಾಪಾರ?
55,000.
55,000. ಎಷ್ಟನೇ ಸೂಲಿಂದ ಅಣ್ಣ ಇದು?
ಇದು ಎರಡನೇ ಸುಳ್ಳು.
ಎರಡನೇ ಸೂಲ. ಓಕೆ, ಗೊಬ್ಬೈತಣ್ಣ ಈಗ?
ಒಂಬತ್ತು ದಿನ, ಇನ್ನೊಂದು 2 ದಿನ.
ಇನ್ನ ಎಷ್ಟು ದಿವಸ ಹೋಗ್ಬೋದಣ್ಣ?
ಇನ್ನು 8 ದಿನ.
8 ದಿವಸನಾ? ಓಕೆ, ವ್ಯಾಪಾರ ಅಣ್ಣ?
ವ್ಯಾಪಾರ 55.
55,000. ಅಣ್ಣ ಎಷ್ಟು ಬಂದ್ರೆ ಕೈ ಬಿಡ್ತೀರಾ?
50.
50,000 ಅಣ್ಣ. ಫ್ರೆಂಡ್ಸ್, ಹಸು 50,000 ಆದ್ರೆ ಫೈನಲ್ ಆಗಿ ಬಿಡ್ತಾರ ಅಂತ ನೋಡಿ. ಓಕೆ, ನಿಮ್ಮ ಹೆಸರು ಮೊಬೈಲ್ ನಂಬರ್ ಹೇಳಿ.
97 43 37 70 75.
ನಿಮ್ಮ ಹೆಸರು?
ಶೇಖಪ್ಪ ರೀ.
ನೀವು ಹೋಗಪ್ಪ ಇದನ್ನ ನೀವು ಹೋಗ್ಬೇಕಾ?
ಫ್ರೆಂಡ್ಸ್, ಇಲ್ಲೊಂದು ಹಸು ಇದೆ. ಇದು ಜವಾರಿನ ಕಿಲಾರಿ ಅಣ್ಣ?
ಕಿಲಾರೇನ.
ಕಿಲಾರಿಯಾಗಿ ಬರ್ತದ. ಎಷ್ಟನೇ ಸೂಲಿಂದ ಅಣ್ಣ ಇದು?
ಒಂದನೇ ಸಲ.
ಒಂದನೇ ಸೂಲ.
ಹಾ,
ಇನ್ನ ಎಷ್ಟು ದಿವಸ ಹೋಗ್ಬೋದಣ್ಣ?
ಇನ್ನೊಂದ್ 8 ದಿನ ಹೋಗ್ಬೋದಣ್ಣ. ಇನ್ನೊಂದ್ 8 ದಿನ ಹೋಗ್ಬೋದು.
ಇನ್ನೊಂದು 8 ದಿವಸ. ವ್ಯಾಪಾರ ಅಣ್ಣ?
55 ಅಣ್ಣ.
55,000ನಾ?
ಹಾ,
ಹಾಲಿಗೆ ಹೆಂಗೈತಣ್ಣ?
ಹಾಲ
2ರಿಂದ 3. ಓಕೆ ಅಣ್ಣ, ಎಷ್ಟು ಬಂದ್ರೆ ಕೈ ಬಿಡ್ತೀರಾ?
45 ಮ್ಯಾಲ ಬಂದ್ರೆ ಏನಾರ ಕೊಡ್ಬೇಕಂತ ಐತ್ರಿ.
40ರ ಮೇಲೆ. ಓಕೆ, 45? ಫ್ರೆಂಡ್ಸ್, ಈ ಹಸು 45,000 ಆದ್ರೆ ಫೈನಲ್ ಆಗಿ ಬಿಡ್ತಾರ ಅಂತ ನೋಡಿ. ಓಕೆ, ನಿಮ್ಮ ಹೆಸರು ಮೊಬೈಲ್ ನಂಬರ್ ಹೇಳಿ.
ನಮ್ಮ ಹೆಸರು ಜಗದೀಶ್ ಅಂತ. 9164482713.
ನಾಟ್ ಬಲ್ರಿ ವಿಡಿಯೋದಾಗ.
ಫ್ರೆಂಡ್ಸ್, ಇಲ್ಲೊಂದಿಷ್ಟು ಹಸುಗಳಿದೆ, ಬ್ರದರ್ ತಂದಿದ್ದಾರೆ ಇಲ್ಲಿ ಕಲಘಟಗಿ ಪೇಟೆಯಲ್ಲಿ. ಏನ್ ಹೇಳ್ತಾರೆ ಕೇಳೋಣ. ಫಸ್ಟ್ ಬ್ರದರ್ ಪರಿಚಯ ಮಾಡ್ಕೊಳ್ಳೋಣ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ಹಾ ನಮಸ್ಕಾರ. ಮಹೇಶ್ ಗೌಡ ಹೊಸಮನಿ, ದಾಸ್ತಿಕೊಪ್ಪ.
ಯಾವ್ರು? ದಾಸ್ತಿಕೊಪ್ಪ, ಇದೆ ಕಲಘಟಗಿ ತಾಲೂಕು, ಧಾರವಾಡ ಜಿಲ್ಲೆ.
ಕಲಘಟಗಿ ತಾಲೂಕು ದಾಸ್ತಿಕೊಪ್ಪ. ಹಾ,
ಓಕೆ, ಎಷ್ಟು ಹಸು ತಂದಿರಿ ಅಣ್ಣ ಅಲ್ಲಿ ಪೇಟೆಗ?
ನಾವು 4 ತಂದಿವಿ.
4 ಹಸುನಾ?
ಹಾ
ಓಕೆ, ಇವೆಲ್ಲ ಜೆರ್ಸಿ ಅಣ್ಣ?
ಹಾ, ಜರ್ಸಿ ಇಲ್ಲ.
ಎಷ್ಟನೇ ಸುಲಿಂದ ಅಣ್ಣ ಇದು ಹಸು?
ಇದು ಎರಡನೇ ಸುಲದ.
ಎರಡನೇ ಸುಲು. ಮತ್ತೆ ಗೊಬ್ಬರ ಅಣ್ಣ?
ಇಲ್ಲ, ಈಗ ಇಳ್ದೈತೆ ಅದು.
ಕರ ಹಾಕೈತ್ರಿ?
ಕರ ಹಾಕೈತೆ, ಕರ ಮನ್ಯಾಗ ಐತೆ.
ಎಲ್ಲೈತ್ರಿ ಕರ? ಮನ್ಯಾಗ ಐತ್ರಿ.
ಹಾ, ಎರಡನೇದು ಕರ ಹಾಕಿದೆ, ಎರಡನೇದು.
ಎಷ್ಟನೇ ಸುಲಿಂದ ಅಣ್ಣ ಕರ ಹಾಕಿರೋದು? ಹಾಲು ಹೆಂಗೈತೆ ಅಣ್ಣ?
5 ಲೀಟರ್ ಹಾಲು ಐತ್ರಿ ಅದು.
ಒಪ್ಪತ್ತಿಗೆ?
ಹಾ, ಒಪ್ಪತ್ತಿಗೆ.
ಒಪ್ಪತ್ತಿಗೆ 5 ಲೀಟರ್ ಅಂತಾರ ನೋಡಿ. ಓಕೆ, ವ್ಯಾಪಾರ ಅಣ್ಣ?
ಅದಕ್ಕ 45,000.
45. ಎಷ್ಟು ಬಂದ್ರೆ ಕೈ ಬಿಡ್ತೇಣ?
ಒಂದ್ 35-36 ಸಾವಿರ ಬಂದ್ರ.
35. ಫ್ರೆಂಡ್ಸ್, ಈ ಹಸು 35,000 ಆದ್ರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡಿ. ಇನ್ನೊಂದಿಷ್ಟು ಹಸುಗಳಿದೆ, ನೋಡೋಣ ಬನ್ನಿ. ಈ ಹಸು ಅಣ್ಣ
ಅದು ನಿನ್ ಬೆಳಗ್ಗೆ ಕರ ಹಾಕಿದೆ.
ಬೆಳಗ್ಗೆ ಹಾಕೈತಣ್ಣ. ಎಷ್ಟನೇ ಸುಲಿಂದ ಅಣ್ಣ ಕರ ಹಾಕಿರೋದು?
ಮೂರನೇದು.
ಮೂರನೇದ.
ಹ್ಮ್,
ಓಕೆ, ಹಾಲಿಗೆ ಹೆಂಗೈತಣ್ಣ ಇದು?
ಅದು ಸದ್ಯ 4-4 ಲೀಟರ್ ಹಾಲು ಐತ್ರಿ ಅದು.
4 4?
ಗಿಣದ ಹಾಲು.
ಒಪ್ಪತ್ತಿಗೆ 4 ಲೀಟರ್ ಅಂತಾರೆ ನೋಡಿ. ವ್ಯಾಪಾರ ಅಣ್ಣ?
ಅದಕ್ಕೆ 48 ಹೇಳಿರಿ.
48,000 ಅಣ್ಣ. ಓಕೆ, ಎಷ್ಟು ಬಂದ್ರೆ ಕೈ ಬಿಡ್ತೇಣ?
ಒಂದ್ 40-42 ಸಾವಿರ ಬಂದ್ರೆ ಕೈ ಬಿಡ್ತೈತಿ.
40ರ ಮೇಲೆ ಫೈನಲ್?
ಹಾ,
ಓಕೆ, 40 ಮೇಲೆ ಆದ್ರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡಿ. ಈ ಹಸು ಅಣ್ಣ?
ಅದು ಚೊಚ್ಚಲ್ಗರ ಅದು.
ಚೊಚ್ಚಲ. ಎಷ್ಟು ದಿವಸ ಆಯ್ತಣ್ಣ ಕರ ಹಾಕಿದ್ದು?
ಅದು 20 ದಿನ ಆದ್ರಿ.
20 ದಿವಸ.
ಹಾ,
ಓಕೆ, ಹೊಡಿತೈತೇನಿಲ್ಲ?
ಏ ಇಲ್ಲ.
ಹಾಲು ಹೆಂಗೈತೆ ಅಣ್ಣ ಇದು?
6 ಲೀಟರ್ ಹಾಲು ಐತ್ರಿ ಅದು.
ಒಪ್ಪತ್ತಿಗೆ 6 ಲೀಟ್ರಾ?
ಹಾ, 6 ಲೀಟರ್ ಹಾಲು ಐತಿ.
6 ಲೀಟ್ರ್ ಅಂತಾರೆ. ಚೂರು ಹಚ್ಕೊಂಡ್ ಬರ್ಬೋದಾ? ವ್ಯಾಪಾರ ಅಣ್ಣ?
55,000 ಹೇಳಿದ್ರು.
55. ಎಷ್ಟು ಬಂದ್ರೆ ಕೈ ಬಿಡ್ತೇಣ?
47, 48,000 ಬಂದ್ರೆ.
47. ಓಕೆ ಫ್ರೆಂಡ್ಸ್, ಈ ಹಸು 47,000 ಆದ್ರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡಿ. ಈ ಹಸು ಅಣ್ಣ?
ಅದು ಗಬ್ಬಿದೆ.
ಗಬ್ಬ ಐತೆ. ಎಷ್ಟನೇ ಸುಲಿಂದಣ್ಣ ಈಗ?
ಎರಡನೇದು.
ಎರಡನೇದ?
ಹಾ.
ಇನ್ನ ಎಷ್ಟು ದಿವಸ ಹೋಗ್ಬೋದಣ್ಣ?
ಇನ್ನು 8 ದಿನ.
2 ದಿವಸ. ಹಾಲಿಗೆ?
ಹಾಲಿಗೆ 4-4 ಲೀಟರ್ ಹಾಲು ಬರ್ತದೆ.
ಒಪ್ಪತ್ತಿಗೆ 4 ಲೀಟ್ರ.
ಹಾ, 4 ಲೀಟರ್.
ವ್ಯಾಪಾರ ಅಣ್ಣ?
ಅದಕ್ಕೆ 55 ಹೇಳಿದೆ.
55. ಎಷ್ಟು ಬಂದ್ರೆ ಕೈ ಬಿಡ್ತೇಣ?
ಏನೊಂದು 50,000 ಕೊಟ್ಬಿಡುದು.
50. ಫ್ರೆಂಡ್ಸ್, ಈ ಹಸು 50,000 ಆದ್ರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡಿ. ಒಂದ್ 4 ಹಸುಗಳು ತೋರಿಸಿದ್ದೆ ನಿಮ್ಗೆ. ಬ್ರದರ್ ಹಸುಗಳು ವ್ಯಾಪಾರ ಮಾಡ್ತಾರೆ. ವ್ಯಾಪಾರ ಮಾಡ್ತಾರೆ ರೈತರ?
ಹಾ, ವ್ಯಾಪಾರ ಮಾಡ್ತೇವೆ.
ವ್ಯಾಪಾರ ಮಾಡ್ತಾರಾ? ಓಕೆ, ನಿಮ್ಮ ಮೊಬೈಲ್ ನಂಬರ್ ಹೇಳಿ.
81 51 97 48 69.
ಇಲ್ಲಿ ಪ್ರತಿ ಸಂತೆ ಇರ್ತಾರ ನೀವು?
ಹಾ, ಪ್ರತಿ ಸಂತೆಲಿ ಇರ್ತದೆ.
ಓಕೆ, ನಿಮ್ಮ ಹೆಸರು?
ಮಹೇಶ್ ಕೂಡ ಹೊಸಮನೆ.
ಓಕೆ ಫ್ರೆಂಡ್ಸ್, ಈ ತರ ಹಸುಗಳು ಏನೋ ಬೇಕಾದ್ರೆ ಬ್ರದರ್ ಕರೆ ಮಾಡ್ಬೋದು ನೋಡಿ. ಹಳ್ಳಿ ರೈತ. ಫ್ರೆಂಡ್ಸ್, ಇಲ್ಲಿ ಒಂದು ಹಸು ಇದೆ, ಅಣ್ಣವ್ರು ತಂದಿದ್ದಾರೆ. ಏನ್ ಹೇಳ್ತಾರೆ ಕೇಳೋಣ. ಫಸ್ಟ್ ಅಣ್ಣವ್ರು ಪರಿಚಯ ಮಾಡ್ಕೊಳ್ಳೋಣ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರು ಅಣ್ಣ?
ನಮಸ್ಕಾರ. ಏನ್ರಿ? 65.
ನಿಮ್ಮ ಹೆಸರು?
ನಿಮ್ಮ ಹೆಸರು? ನಾರಾಯಣ್.
ನಾರಾಯಣ. ಯಾವ್ರು?
ಇಡವ್ರು.
ಇದೇ ಊರಾ?
ಕಲ್ಲಗಡ್ಡಿ.
ಓಕೆ, ಇದು ಎಷ್ಟನೇ ಸೂಲಿಂದ ಅಣ್ಣ ಹಸು?
ಹಾ?
ಎಷ್ಟನೇ ಸೂಲಿಂದು?
ಎರಡನೇದು.
ಎರಡನೇ ಸೂಲು. ಎಷ್ಟು ದಿವಸ ಆಯ್ತಣ್ಣ ಕರ ಹಾಕಿದ? ಕರ 8 ದಿವಸ.
8 ಸರ್. ಹಾ.
ಓಕೆ, ಹಾಲು ಹೆಂಗೈತೆ ಅಣ್ಣ?
6.
ಒಪ್ಪತ್ತಿಗೆ 6 ಲೀಟ್ರಾ?
ಹಾ.
ವ್ಯಾಪಾರ ಅಣ್ಣ?
65.
65,000. ಫ್ರೆಂಡ್ಸ್, 65,000 ಹೇಳ್ತಾರೆ ನೋಡಿ. ಅಣ್ಣ ಎಷ್ಟು ಬಂದ್ರೆ ಕೈ ಬಿಡ್ತೀರಾ ಫೈನಲ್
ಒಂದ್ ಸ್ವಲ್ಪ ನಮ್ಮ ಹುಡುಗರ್ದಾರಿಂದ ಒಂದಾದ್ರ 1,000.
ಅಂದಾಜು?
55 ಬಂದ್ರೆ
55,000. ಫ್ರೆಂಡ್ಸ್, ಈ ಹಸು 55,000 ಆದ್ರೆ ಬಿಡದ.
ಬಿಡುದಿಲ್ಲ ಬಿಡ್ರಿ. ಬಿಡುದಿಲ್ರಿ. ಬಿಡುದಿಲ್ಲ ಬಿಡುದಿಲ್ಲ.
ಎಷ್ಟಾದ್ರೂ ಬಿಡ್ತೀರಿ?
60ರ ಮುಂದ ರೀ.
60ರ ಮೇಲೆ. ಅಷ್ಟೇ ಹೇಳ್ರಿ ಚೂರು ಹೆಚ್ಚು ಕಮ್ಮಿ. ಫ್ರೆಂಡ್ಸ್, ಈ ಹಸು 60,000 ಆದ್ರೆ ಫೈನಲ್ ಆಗಿ ಬಿಡ್ತಾರಂತ ನೋಡಿ. ಓಕೆ, ನಿಮ್ಮ ಮೊಬೈಲ್ ನಂಬರ್ ಹೇಳಿ.
ಇಲ್ರಿ, ನಮ್ಮ ಹುಡುಗ ಕಡೆ ಐತೆ ಅದು.
ನಂಬರ್ ಇಲ್ಲ? ಸರಿ
ನಂದು ಹೇಳೇನು?
ಬೇಡ, ನಾಗೂ ಬರ್ತಾನ.
ಫ್ರೆಂಡ್ಸ್, ಕಲಘಟಗಿ ಹಸುಗಳ ಸಂತೆ ವಿಡಿಯೋ ಎಲ್ಲ ನಿಮ್ಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ. ನನ್ನ ವಿಡಿಯೋ ಎಲ್ಲ ನಿಮ್ಗೆಲ್ಲ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ. ಫ್ರೆಂಡ್ಸ್, ಕೊನೆಯವರೆಗೂ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.